ರಜತ ವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. ತಮಗೆಲ್ಲ ಈ ರಜತ ವರ್ಷದ ಸಂಭ್ರಮದ ಎರಡನೇ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ವೇದಿಕೆ ಪ್ರಾರಂಭವಾಗಿ ಬರುವ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ವರ್ಷ ಪೂರೈಸುವ ಶುಭ ಸಂದರ್ಭದಲ್ಲಿ ನಾವು ಇಪ್ಪತ್ತೈದು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಮಾಡುವಂತಹ ಸಂಕಲ್ಪದೊಂದಿಗೆ ಈಗಾಗಲೇ ಪ್ರಥಮ ಕಾರ್ಯಕ್ರಮವಾಗಿ ಹಡಿಲು ಭೂಮಿಯ ಕೃಷಿ ಯೋಜನೆಯನ್ನ ನಾವು ಕಳೆದ ಆರು ವರ್ಷದಿಂದ ನಡೆಸ್ತಾ ಬಂದಿರ್ತೇವೆ. ಆ ಕಾರ್ಯಕ್ರಮವನ್ನ ಈ ವರ್ಷ ಕೂಡ ಕಳೆದ ವಾರ ಕೆಸರು ಕೆಸರು ಗೊಬ್ಬುದೊಟ್ಟು ನಟ್ಟಿ ಕಾರ್ಯಕ್ರಮವನ್ನ ಮಾಡುತ್ತಾ ಆ ಕಾರ್ಯಕ್ರಮವನ್ನು ಪೂರೈಸಿಕೊಂಡು ಇಂದು ನಾವು ಈ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದೇವೆ. ಈ ವನಮಹೋತ್ಸವ ಕಾರ್ಯಕ್ರಮ ಕೇವಲ ಗಿಡ ನೆಡುವ ಗಿಡ ನೀಡುವ ಕಾರ್ಯಕ್ರಮ ಅಲ್ಲ, ಗಿಡ ನೆಡುವ ಮತ್ತು ಅದನ್ನ ಪಾಲಿಸಿ ಪೋಷಿಸುವಂತಹ ಕಾರ್ಯಕ್ರಮ. ವೃಕ್ಷೋ ರಕ್ಷತಿ ರಕ್ಷಿತ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಅಂದ್ರೆ ವೃಕ್ಷವನ್ನ ನಾವು ರಕ್ಷಣೆ ಮಾಡಿದ್ರೆ ಆ ವೃಕ್ಷ ನಮ್ಮನ್ನ ರಕ್ಷಣೆ ಮಾಡ್ತದೆ. ನಿಮ್ಗೆಲ್ಲ ಗೊತ್ತು, ನಾವೆಲ್ಲ ಉಸಿರಾಡುವಂತಹ ಆಮ್ಲಜನಕ ಇರಲಿ, ಇದು ಇಡುವಂಥದ್ದು ಮರಗಳು, ಗಿಡಗಳು. ಈ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಬೇಕಾಗುವಂಥದ್ದು ಮುಖ್ಯವಾಗಿ ಗಿಡಗಳು. ಈ ಗಿಡವನ್ನ ನಮಗೆ ಪ್ರತಿ ವರ್ಷ ಆ, ನಮಗೆ ಒಂದು ಉಚಿತವಾಗಿ ನೀಡುವಂತ ವ್ಯಕ್ತಿ ಅಂದ್ರೆ ಶ್ರೀಯುತ ಮಧುಸೂದನ್ ಹೇರೂರು ಅವರು. ಇವರ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು, ಕಳೆದ ವರ್ಷ ಸಹ ಬಂದಿದ್ದಾರೆ, ಈ ವರ್ಷ ಕೂಡ ನಮ್ಗೆ ಗಿಡವನ್ನು ನೀಡಿದ್ದಾರೆ. ಇವರು ವೃತ್ತಿಯಲ್ಲಿ ವೈದ್ಯಕೀಯ ಪ್ರತಿನಿಧಿಯಾಗಿ ಆ, ತಮ್ಮ ಒಂದು ಸ್ವಂತ ಪರಿಶ್ರಮದಿಂದ ಸುವರ್ಣ ಎಂಟರ್ಪ್ರೈಸಸ್ ಎನ್ನುವಂಥ ಒಂದು ಫಾರ್ಮಸ್ಯೂಟಿಕಲ್ ಡಿಸ್ಟ್ರಿಬ್ಯೂಷನ್ ಅನ್ನು ಪ್ರಾರಂಭಿಸಿ ಈಗ ವೃತ್ತಿಯಲ್ಲಿ ನಿವೃತ್ತಿಯನ್ನ ಪಡೆದಿದ್ದಾರೆ. ಈ, ಈ ತಮ್ಮ ಆ, ಸ್ವಂತ ಉದ್ಯಮವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಗಣನಾಥ ದೇವ ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ ದೇವ ವಂದಿಪೆ ನಿನಗೆ ಗಣನಾಥ.
ನಮ್ಮ ಈ ಸಂಘದ ರಜತ ಸಂಭ್ರಮದ ಪ್ರಯುಕ್ತ ಎರಡನೇ ಕಾರ್ಯಕ್ರಮ ವನಮಹೋತ್ಸವ ಕಾರ್ಯಕ್ರಮ. ವನಮಹೋತ್ಸವ ಕಾರ್ಯಕ್ರಮವನ್ನು ಇಟ್ಕೊಳ್ಬೇಕಂದ ಅಂದಾಗ ನಮ್ಮ ಸಂಘದವರು ಎಲ್ರಿಗೂ ನೆನಪಾಗುವುದು ಮಧುಸೂದನ್ ಅವರ ಹೆಸರು. ಹೌದು, ಈ ಕಾರ್ಯಕ್ರಮ ಸ್ಥಾಪನೆ ಒಂದು ಉದ್ಘಾಟನೆ ಮಾಡಿದ್ದೆ ಅವರು. ನಿಮ್ಮ ಸಂಘದಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳಿ ಅಂತೇಳಿ ಆರು ವರ್ಷದ ಮೂರು ನಾಲ್ಕು ವರ್ಷದಿಂದ ಹಿಂದೆ ಹೇಳ್ಕೊಂಡು ಇವತ್ತಿಗೂ ಆ ಹೆಸರನ್ನು ಉಳಿಸ್ಕೊಂಡವರು ಮಧುಸೂದನ್ ಸರ್.
ವನದೇವಿ ಪ್ರೀತಿಯ ವಂದನೆ.
ಹೇಗಂತ ಮಾಡಲಿ ವರ್ಣನೆ, ಮನಸೂರೆ ಮಾಡಬಲ್ಲ.
ಇದರ ವತಿಯಿಂದ ಇವತ್ತು ವನಮಹೋತ್ಸವ ಕಾರ್ಯಕ್ರಮ ಜರುಗಿಸ್ತಾ ಇದ್ದೇವೆ. ಮುಖ್ಯವಾಗಿ ನಾನು ಯುವ ವಿಚಾರ ವೇದಿಕೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ತನ್ನ ರಜತ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದ್ದಾರೆ. ಇದು ಸಣ್ಣ ವಿಚಾರ ಅಲ್ಲ. ಆ್ಯಕ್ಚುಲಿ ರಜತ ಸಂಭ್ರಮ ಆಚರಿಸುವುದಂತ ಅನ್ನುವಂಥದ್ದು ಒಂದು ದೊಡ್ಡ ವಿಚಾರ. ಯಾಕಂದರೆ ಕೆಲವು ಸಂಸ್ಥೆಗಳು ಒಂದು ಎರಡು ವರ್ಷ ಕೆಲಸ ಮಾಡ್ತವೆ, ಮೂರನೇ ವರ್ಷದಲ್ಲಿ ಅದು ಇರುವುದಿಲ್ಲ. ಆದರೆ ನಿರಂತರ ಮತ್ತು ಕಣ್ ಯಾವಾಗಲೂ ತನ್ನ ಸೇವೆಯಿಂದ ಗುರುತಿಸಿಕೊಳ್ಳುವಂತಹ ಯುವ ವಿಚಾರ ವೇದಿಕೆಯ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾಡ್ತಾ ಮಾಡ್ತೇವೆ, ಇಲ್ಲದೆ ನೋಡೋದಿಲ್ಲ ನಾವು ನಾವು ಮೂವ ಪ್ರತಿ ವರ್ಷ ಮೂರು ಸಾವಿರದಿಂದ ಐದು ಸಾವಿರ ಗಿಡಗಳನ್ನು ಹಚ್ಚ ಹಚ್ತಾ ಇದ್ದೇವೆ. ಈ ಸರ್ತಿ ಸುಮಾರು ಒಂದು ಐದು ಸಾವಿರ ಗಿಡ ನಮಗೆ ಗಿಡ ಬೇಕು, ಗಿಡ ಇಲ್ಲ ಅಂತ ಹೇಳಿದ್ರು ಕೂಡ ಅವರು ಇಲ್ಲದವರು ಬೇಕಾದ್ರೆ ಸಾಧ್ಯ.
ಅಂದ ಹೆಮ್ಮೆ ಹೆಮ್ಮೆ ಅಮ್ಮಾಯಿಯಲ್ಲುವ
ನಾವು ಆದಷ್ಟು ಗಿಡ ಕೊಟ್ಟಿದ್ದೇವೆ. ಈಗ ಮಧ್ಯಾಹ್ನ ಮೇಲೆ ಸಾಹೇಬ್ರಕಟ್ಟೆಯಲ್ಲಿ ಒಂದು ಗಿಡ, ಹನ್ನೊಂದುವರೆಗೆ ಗಿಡ.
ಮಳೆಯ ಬಿಲ್ಲಿಗೂ ನಿನ್ನ ನೋಡೋ ಆಸೆ ಅತಿಯಾಗಿ ಬಂದು ನೀಲಿ ಬಾನಲಿ ಮೂಡಿದೆ. ಕೆಂಪು ಸೂರ್ಯನ ಹೊಂಗಿರಣ ಕೂಡ ಧರೆಯಲ್ಲಿ ಮೊದಲು ನಿನ್ನ ಸ್ಪರ್ಶವ ಮಾಡಿ.
ಪ್ರತಿ ಕಾರ್ಯಕ್ರಮದಲ್ಲೂ ನಾನು ಪಾಲ್ಗೊಳ್ಬೇಕಂತೇಳಿ ಆಸೆಯಲ್ಲಿ ಬರ್ತೇನೆ. ನನ್ನನ್ನು ವೇದಿಕೆಗೆ ಕರಿತೀರ. ನಿಮ್ಮ ಪ್ರೀತಿಗೆ ಅಭಿಮಾನಕ್ಕೆ ಚಿರಋಣಿಯಾಗಿರ್ತೇನೆ. ಯಾವತ್ತು ಹೇಳ್ತೇನೆ, ನಾನು ಈ ಸಂಘದಿಂದಲೇ ಬೆಳೆದು ಬಂದಿದ್ದೇನೆ. ನಾನು ಇಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ನಿಮ್ಮ ಪಾತ್ರ ಮಹತ್ತರವಾದದ್ದು ಅಂತ ಮಗದೊಮ್ಮೆ ಹೇಳುತ್ತಾ, ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಸುಬ್ರಹ್ಮಣ್ಯ ಆಚಾರ್ಯರು ಮತ್ತು ಈ ಕಾರ್ಯಕ್ರಮದ ಒಂದು ಸಹಭಾಗಿತ್ವವನ್ನು ಪಡೆದಂಥ ನನ್ನ ಹಳೆಯ ಮಿತ್ರರು, ಬಹುಶಃ ಯುವ ವಿಚಾರ ವೇದಿಕೆಗೆ ಬರುವ ಮೊದಲೇ ನಮಗೆ ಅವರಿಗೂ ಪರಿಚಯ ಇತ್ತು, ಮಧುಸೂದನ್ ಹೇರೂರವರು, ನಮ್ಮ ಪಕ್ಕದ ಊರಿನವರು. ಇಬ್ಬರು ಸುಬ್ರಹ್ಮಣ್ಯ ಮತ್ತು ಮಧುಸೂದನ್ ರವರು ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವುದರಿಂದ ಈ ಪರಿಸರ ಮತ್ತು ವೃಕ್ಷದ ಬಗ್ಗೆ ಅವರು ವೈದ್ಯಕೀಯವಾಗಿ ಏನೆಲ್ಲ ಅನುಕೂಲಗಳಿದ್ದೆ ಅಂತ ಹೇಳಿದ್ದಾರೆ. ಏನಿಲ್ಲ, ನೋಣಿ ಗಿಡ ಎಲ್ಲ ರೋಡ್ ಸೈಡ್ನಲ್ಲಿ ಆಗ್ತದೆ, ಎಲ್ಲ ಯಾರಿಗೂ ಗೊತ್ತಿಲ್ಲ ಅದು. ಅದನ್ನು ಹಣ್ಣಾಗ್ತದೆ. ಅದು ಹಣ್ಣಾದ ನಂತರ ಅದು ಒಂಥರ ಯೆಲ್ಲೋಯಿಶ್ ಕಲರ್ ಆಗ್ತದೆ. ಯೆಲ್ಲೋಯಿಶ್ ಕಲರ್ ಆದ ತಕ್ಷಣ ಅದನ್ನು ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿ ಅದನ್ನು ತೊಳಿಬೇಕು ಚೆಂದ ಮಾಡಿ. ತೊಳೆದು ಒಂದು ನಮ್ಮ ಭರಣಿ ಎಲ್ಲ ಉಂಟಲ್ಲ, ಭರಣಿ ಭರಣಿಗೆ ಹಾಕಿ ಇಡಬೇಕು. ಅದು ಸ್ವಲ್ಪ ದಿವಸ ಆದರೂ ಕೂಡ ಅದರದ್ದು ಜ್ಯೂಸ್ ಬಿಡ್ತದೆ. ಆ ಜ್ಯೂಸನ್ನು ಬಿಟ್ಟಾದದ್ದನ್ನು ಅದನ್ನೇ ತೆಗೆದು, ಆ ಜ್ಯೂಸನ್ನೇ ತೆಗೆದು ನೀವು ಸ್ವಲ್ಪ ಇದು ಮಾಡಿ, ಏನು ನಾವು ಚಾವುಡಿ ಅದೆಲ್ಲ ಇದು ಮಾಡ್ತೇವೆ, ಆ ಗಾಳಿಸಿ ಅದನ್ನು ಅದನ್ನು ಇನ್ನೊಂದು ಭರಣಿಗೆ ಅದನ್ನು ಚೇಂಜ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಎರಡೆರಡು ಚಮಚ ಕೊಟ್ಟರೆ ನಿಮಗೆ ಆ ಒಂದೂವರೆ ಸಾವಿರದ ನೋಣಿ ಅಗತ್ಯ ಇಲ್ಲ, ಒರಿಜಿನಲ್ ನೋಣಿ ಅಲ್ಲಿ ಸಿಗ್ತದೆ. ಅಲ್ಲಿ ನಾವು ಪೇರಳೆ ಗಿಡ ಕೊಟ್ಟಿದ್ದೇವೆ. ಮತ್ತು ಇದೊಂದು ಗಿಡ ಮನೆ ಸುತ್ತಮುತ್ತ ನೆಟ್ಟರೆ ತುಂಬ ಎಲ್ಲೋ ಇಶ್ ಹೂವಾಗ್ತದೆ, ತುಂಬ ಬೇಕಾದಷ್ಟು ಹೂವಾಗ್ತದೆ. ಇದು ದಾಳಿಂಬೆ, ಬುದ್ಧನಿಗೆ ಜ್ಞಾನೋದಯ ಆಗಿರುವಂಥ ಗಿಡ ಬೋಧಿ ವೃಕ್ಷ. ಅದು ಅಶ್ವತ್ಥ ಮರದ ಟೈಪ್ ಅದು. ಯಾಕಂತ ಹೇಳಿದ್ರೆ ಮರಗಳಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅದಕ್ಕೆ ಬೆಲೆ ಇದೆ. ಊರಿನಲ್ಲಿ ಒಂದು ಅಶ್ವತ್ಥ ಮರ ಇದ್ದರೆ ಸಾಕು, ಇಡೀ ಊರಿಗೆ ಅಷ್ಟು ಅದು ಒಳ್ಳೇದು ಮಾಡ್ತದೆ, ಆಮ್ಲಜನಕ ಕೊಡ್ತದೆ ಬೇರೆ ಬೇರೆ ರೀತಿಯಿಂದ. ಅದು ಏನು ಕೊಡುವುದಿಲ್ಲ, ಆದರೆ ಬೇರೆ ಗಿಡಗಳನ್ನು ಸಂರಕ್ಷಣೆ ಮಾಡ್ತದೆ. ಅದರಿಂದ ಅಶ್ವತ್ಥ ಮರ ಅದು ವಿಷ್ಣು, ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನರು ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ.
ಮನೆಗೊಂದು ಮರ, ಊರಿಗೊಂದು ವನ. ಮನೆಗೊಂದು ಮರ, ಊರಿಗೊಂದು ವನ, ಉಳಿಸಿ ಬೆಳೆಸೋಣ. ಮನೆಗೊಂದು ಮರ, ಊರಿಗೊಂದು ವನ, ಉಳಿಸಿ ಬೆಳೆಸೋಣ. ಮನೆಗೊಂದು ಮರ, ಊರಿಗೊಂದು ವನ. ಮನೆಗೊಂದು ಮರ, ಊರಿಗೊಂದು ವನ. ಪ್ರಗತಿ ಭಾರತದ ಅಭಿಯಾನ, ವನಸಿರಿ ಸಂಸ್ಕೃತಿ ಬೆಳೆಸೋಣ. ಪ್ರಗತಿ ಭಾರತದ ಅಭಿಯಾನ, ಸ್ವಚ್ಛತೆ ಕಲಿತು ಕಲಿಸೋಣ. ಸ್ವಚ್ಛತೆ ಕಲಿತು ಕಲಿಸೋಣ. ಸ್ವಚ್ಛತೆ ಕಲಿತು ಕಲಿಸೋಣ.
ನಮ್ಮ ಯುವ ವಿಚಾರ ವೇದಿಕೆಯ ಬಗ್ಗೆ ವಿಶೇಷ ಅಭಿಮಾನ, ವಿಶ್ವಾಸವನ್ನು ಇಟ್ಕೊಂಡು ಕಳೆದ ಸುಮಾರು ನಾಲ್ಕೈದು ವರ್ಷಗಳಿಂದ ನಮಗೆ ಈ ಒಂದು ವನಮಹೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷ.
ಮನೆಗೊಂದು ಮರ, ಊರಿಗೊಂದು ವನ, ಉಳಿಸಿ ಬೆಳೆಸೋಣ. ಮನೆಗೊಂದು ಮರ, ಊರಿಗೊಂದು ವನ, ಉಳಿಸಿ ಬೆಳೆಸೋಣ. ಮನೆಗೊಂದು ಮರ, ಊರಿಗೊಂದು ವನ. ಸೌರಶಕ್ತಿಯ ಯಂತ್ರವ ಬಳಸಿ, ಇಂಧನ ಇತಿಮಿತಿಗೊಳಿಸಿ, ಹನಿ ಹನಿ ನೀರ ಉಳಿಸಿ ಉಳಿಸಿ, ನೆಲ ಜಲ ಶುಚಿಯಾಗಿಸಿ, ನೆಲ ಜಲ ಶುಚಿಯಾಗಿಸಿ, ನೆಲ ಜಲ ಶುಚಿಯಾಗಿಸಿ.